ನಮಸ್ಕಾರ ಗೇಮರ್ಸ್, ಮತ್ತೊಂದು ಬೆಂಕಿ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಮಾಡಕತ್ತೇವಿ ONLY ನೀಲಿ ಗನ್ ಚಾಲೆಂಜ್. ನೀಲಿಗನ್ನ ಯಾವ ಒಂದ್ ಕನ್ಫ್ಯೂಸ್ ಹಾಕೋಬೇಡ್ರಿ. ಇಲ್ಲಿ ಅದಾವ ನೋಡ್ರಿ ಇವ ನೀಲಿಗನ್ನ. ಇದ್ರಾಗ ಒಂದಿಟ್ಟ ಅದ್ಭುತ ಶಕ್ತಿಗಳು ಬಂದಾವ್ರಿ. ಗೋಜೋ ಸಾತೋರು ಕಡೆಯಿಂದ ಅದ್ಭುತ ಶಕ್ತಿ ಇಸ್ಕೊಂಡಾವ. ಸೊ ONLY ಇದ್ರಲ್ಲಿ ಗೇಮ್ ಪ್ಲೇ ಮಾಡೋಣ ಇವತ್ತ. ನೋಡೋಣ ಹೆಂಗ ಅಂತೇಳಿ. ನೀವೇನಾದ್ರೂ ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Let's begin the game guys. ಇಲ್ಲಿ ನನಗ ಮಹಾಶಕ್ತಿಶಾಲಿ ಪ್ಲಾಸ್ಮಾ ಪ್ಲಸ್ MP40 ಸಿಕ್ಕತ್ರಿ. ಪ್ಲಾಸ್ಮಾ ರೀ ಗೈಸ್, ಅದ್ರಾಗ ಅನ್ಲಿಮಿಟೆಡ್ ಡ್ಯಾಮ. ಅವ್ನು ಎನಿಮಿದ್ ಹೊರದ್ ಹನ್ನೆರಡಕತ್ ಬರ್ರಿ ಇವತ್ತು. ಆ ಕಡೆಯಿಂದ ಈ ಕಡೆ ಬಂದ್ರೆ ಈ ಬಡ್ಡಿ ಮಗ ಗೊತ್ತಾಗೈತ್ರಿ ನನ್ನ ಕಡೆ ಅದ್ಭುತ ಶಕ್ತಿ ಐತಿ ಅಂತ ಹೇಳಿ. ಆ ಅದ್ಭುತ ಶಕ್ತಿ ಪಡ್ಯಾಕೋಸ್ಕರ ನಾನು ಹೊಡಿಬೇಕಂತ ಬಂದ. ಅಪ್ಪಿ ತಪ್ಪಿನು ಈ ವಲ್ ನನ್ ಕಾಪಾಡಿರ್ಕಿಲ್ಲ ಅಂದ್ರೆ ಇವ ಶಿವ ಏನ್ ಮಾಡ ಅಂತಿದ್ದಾನ. ಆದ್ರ ನನ್ನ ಕಡೆ ಅದ್ಭುತ ಶಕ್ತಿ ಐತ್ರಿ. ಅದ್ಭುತ ಶಕ್ತಿಲೇ ಎರಡ್ ಮೂರ್ ಬೇಟ್ ಹೊಡದ್ನಿ. ಆ ಅದ್ಭುತ ಶಕ್ತಿ ಕೊಡು, ನನ್ ಮುಕ್ಳಿ ಡಂಗ್ ಬಾ ಅಂತ ಕರಿತಾನ. ಆದ್ರ ನಾ ಅದ್ಭುತ ಶಕ್ತಿ ಕೊಡುದಿಲ್ರಿ. ಯಾಕಂದ್ರೆ ಈ ಅದ್ಭುತ ಶಕ್ತಿಯಿಂದ ಮಸ್ತ್ ರಷ್ಯನ್ಗಳು ಬರ್ತಾರ್ರಿ. ಈ ಸೈಡಿಂದ ಅವ್ನ್ ಟೀಮೇಟ ಬಾಹುಬಲಿ ಅಂತೇಳಿ ಸ್ಲೋ ಮೋಷನ್ ಹಾಡ್ಕೊಂಬರತ್ತಿದ್ದ. ಪ್ಲಾಸ್ಮಾಗಂತೂ ನೋಡಿದ್ರ ಮೋಸ ಗಾರಣೆ ಅಂತ ಕೈ ಕೊಡ್ತ. ಅದಕ್ಕೆ ಮಹಾ ಪವರ್ಫುಲ್ ಆದಂತ MP40ಲಿ ನೆತ್ತಿನ ಹರದ್ನಿ. ಅದಕ್ಕ ಅನ್ನೋದ್ರ ಗೈಸ್ ಮಹಾಶಕ್ತಿಶಾಲಿ MP40 ಅಂತೇಳಿ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಅವ್ರ ಪೂರ ಕಾರಣದಾಗ ಲಾಸ್ಟ್ ಒಬ್ಬ ಎನಿಮಿ ಅದನ್ರಿ. ನನ್ ಕಡೆ ಬರೇ ಪವರ್ಫುಲ್ ಅಂತ ಗನ್ಗಳದಾವ್ರಿ. ಆದ್ರ ಅವ್ನ ಕಡೆ ಮಹಾ ಕ್ಯಾಂಪಿಂಗ್ ಸ್ಕಿಲ್ ಐತ್ರಿ ಗೈಸ್. ಸ್ಕಿಲ್ ಮುಂದ್ ನಂದ್ ಏನ್ ನಡ್ಯಾಕ್ ಆಗುದಿಲ್ರಿ. ನಮಗಂತೂ ಇಂತೂ ಕ್ಯಾಂಫರಿಂಗ್ ಕಿಂಗ್ ಸಿಕ್ಕ ಬಿಟ್ರಿ. ಈ ಬಡ್ಡಿ ಮಗ ಎಲ್ಲಿ ಕ್ಯಾಂಪಿಂಗ್ ಮಾಡತ್ತಿದ್ದೋ ಏನು ಗೊತ್ತಿಲ್ಲ. ಆದ್ರೆ ಇವ್ನ ಲಕ್ ಬಾಳ ಚಲೋ ಐತ್ರಿ. ಯಾಕಂದ್ರೆ ಒಂದ್ ಎರಡ್ ಮೂರ್ ಬೇರೆ ನನ್ನ ಕಡೆ ತಪ್ಸ್ಕೊಂಡ. ಅದ್ರ ನಾಲ್ಕನೇ ಬಾರಿ ಇವ್ನ ಹಿಡಿದ್ ಮುರ್ದ ಬಿಟ್ಟಿವ್ರಿ. ಆ ಕಡೆಯಿಂದ ಹಿಟ್ಲಿಸ್ಟ್ ಹಾಕೊಂಬಂದ್ರೆ ಇಲ್ಲಿ ಇಬ್ಬಿಬ್ರು ಅದಾರ್ರಿ. ಇಬ್ಬಿಬ್ರು ನೋಡಿ ನಂದಂತ್ರ ಪೂರ ಹರಿದ ನಡತ್ರಿ. ಯಾಕಂದ್ರೆ ನನ್ನ ಪವರ್ ಅಷ್ಟು ಖಾಲಿ ಆಗೈತ್ರಿ. ಆಮೇಲೆ ನನ್ನ ಮೈಯಾಗ ಏನೋ ಒಂದು ಅದ್ಭುತ ಶಕ್ತಿ ಬಂತ್ರಿ. ನಮ್ಮ ಮಿಯಾ ಖಲೀಫಾ ನಂಗೆ ಮೋಸ ಮಾಡಿದ್ದು ನನಗೆ ನೆನೆಸಿದ್ರಿ. ನೆನೆಸಿದ್ದಕ್ಕ ಅಕ್ಕಿನಂತರೂ ಡೆಂಗಕ್ ಕಾಲ ಇಲ್ರಿ. ಇವ್ರನಾರ ಡೆಂಗ ಬೇಕ ಬರ್ರಿ ಇವತ್ತು. ನಾನು ಇವ್ರು ಡೆಂಗಕ್ ಪ್ಲಾನ್ ಹಾಕ್ಯಾನ, ಇವ್ರು ನನ್ನ ಡೆಂಗಕ್ ಪ್ಲಾನ್ ಹಾಕ್ಯಾರ ಏನು ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ ನೋಡ್ರಿ, ಗ್ಲೋವಾಲ್ ಆರ್ ಪಾರ್ ತಲೆ ಹಾಕ್ಯಾರ್ರಿ. ಇವ್ರು ಆರ್ ಪಾರ್ ತಲೆ ಹಾಕಿದಕ್ಕೆ ನಮ್ಮ ಮಿಯಾ ಖಲವ ಹೇಳ್ಕೊಟ್ಟಿದ್ದ ಅದೃಷ್ಟ ಶಕ್ತಿಯನ್ನು ಯೂಸ್ ಮಾಡಿದ್ದಕ್ಕೆ ಹೊರದ್ 12 ಆತ್ರಿ ಒಂದು. ಆವೇನೋ ಹೊಲಿಗೆ ಹಾಕೊಳಕತ್ತ. ಆದ್ರೆ ಇವ್ನ್ ಹೊಲಿಗೆ ಹಾಕಿ ನಾವೇನು ಮಾಡೇ ಇಲ್ಲ. ಆದ್ರೂ ಇವ್ನ್ ಹೊಲಿಗೆ ಹಾಕೇ ಬಿಡು ಅಂತೇಳಿ ನೆತ್ತಿ ನೆತ್ತಿಗೆ ಬಿಟ್ಟಿವಿ. ಅವನು ಡಾಕ್ಟರ್ ಹೊಲಿಗೆ ಹಾಕೋದಿಲ್ಲ ಇವಂಗ. ಆ ಮನಿ ಹೊಡೆದಿವಿ ಇವಂಗ. ಇವ ನನ್ನ ಅದ್ಭುತ ಶಕ್ತಿ ಇಸ್ಕೊಳಕೋಸ್ಕರ ಕ್ಯಾಂಪಿಂಗಿನ ಟ್ರೈನಿಂಗ್ ತೊಗೊಂಬಂದ್ರಿ. ಆದ್ರ ನಮ್ಮ ಮಿಯಾ ಖಲೀಫನ್ ಟ್ರೈನಿಂಗ್ ನಂಗೆ ನೆನಪೈತ್ ಬರ್ರಿ. ನಾವ್ ಕೈಯಾಗ ಮಹಾಬಾಹುಬಲಿ ಹಿಡ್ಕೊಂಡ್ ಜಿಗದ್ರ ಅವ ಆ ಕಡೆಯಿಂದ ಕಾಲಿ ಜಿಗದ, ನಾವು ಅಕದಕ್ಕ ಈ ಕಡೆಯಿಂದ ಜಿಗದ. ನಮ್ಮ ಮಿಯಾ ಖಲಪ್ಪ ಹೇಳ್ಕೊಟ್ಟಿದ್ದನ್ನ ಸ್ಟೆಪ್ ಯೂಸ್ ಮಾಡಿದ್ರು. ಯಪ್ಪ, ನಮ್ಮ ಮಿಯಾ ಖಲೀಫಾ ಹೇಳ್ಕೊಟ್ಟಿದ್ದ ಟ್ರೈನಿಂಗ್ ಏನು ಉಪಯೋಗ ಐತ್ರಿ ಗೈಸ್. ಹಾ, ಸಾರ್ಥಕ ಆತ್ ನೋಡ್ರಿ ಇವತ್ತು ಟ್ರೈನಿಂಗ್ ತಗೊಂಡಿಕ್ಕು ಸ್ಟೆಪ್ ಬೈ ಸ್ಟೆಪ್. ಅಲ್ಲಿಂದ ಝೋನ್ ಕವರ್ ಹಾಕ ಆ ಕಡೆಯಿಂದ ಈ ಕಡೆ ಹೊಂಟ್ರೆ ಈ ಬಡ್ಡಿ ಮಗ ಇವನ್ ಪೂರ್ತಿ ಯೂಸ್ ಮಾಡ್ಕೊಂಡು ಹಂಗ ಬಿಟ್ಟುಂಟಾನ್. ಅಯ್ಯೋ ನಿಮ್ಮ ಅವ್ನು ಯೂಸ್ ಏನ್ ಥ್ರೋ ಮಾಡಿ ಏನ್ಲೇ ಅವ್ನು ಪೂರ್ತಿ ಯೂಸ್ ಮಾಡ್ಬೇಕು ನೋಡಿಲ್ಲ, ನಾ ಹಿಂಗ್ ಯೂಸ್ ಮಾಡ್ಕೊತಾನೆ. ಅದಕ್ಕೆ ಹೇಳಿದ್ರಿ ಗೈಸ್, ಮಿಯಾ ಖಲೀಫಾ ಕಡೆ ಟ್ರೈನಿಂಗ್ ತಗೋರಿ ಅಂತೇಳಿ.
ನನ್ನ ಬ್ರಹ್ಮಾಸ್ತ್ರ ಯೂಸ್ ಮಾಡ್ಕೊಂಡು ಝೋನ್ ಕಡೆ ಹೋಗುವಾಗ ಇಲ್ಲಿ ಗೊತ್ತಾದ್ರೆ ನಂಗೆ ಇಲ್ಲಿ ಒಬ್ಬ ಬೈಕ್ ನಿಂತಾನ ಅಂತೇಳಿ. ಅದ್ ಇವ್ ಬಡ್ಡಿ ಮಗ ಆಗ್ಲಿಕ್ಕ ಅವ್ನ್ ಯೂಸ್ ಏನ್ ಥ್ರೋ ಮಾಡಿದ್ರು, ಈಗ ಯಾರೋ ಇವನ ಯಾರೋ ಯೂಸ್ ಏನ್ ಥ್ರೋ ಮಾಡಿಬಿಟ್ರು.
अबे साले।
ಗೈಸ್, ಗರಿನದಾರ ಫೋನ್ ಹಚ್ಚಿ ಯಾರ್ರಿ, ಆ ಕಡೆ ಗ್ಲೋವಾಲಿಂದ ಒಬ್ರು ಯಾರೋ ಆಡ್ಕೊಂಡಾರ, ಅದ್ರ ಗಂಡ ಹೆಣ್ಣು ಇನ್ನ ಅವ್ರಿಗೆ ಕನ್ಫ್ಯೂಸ್ ಐತ್ರಿ. ಅದಕ್ಕೆ ನಾವು ನಮ್ಮ ಬ್ರಹ್ಮಾಸ್ತ್ರಗಳು ತಂಗಿನ ಒಯ್ಯಾಕತ್ತೇವ್ರಿ. ಇಲ್ಲಿ ತಗೋ 70 ಕಡದ್ ಬಿತ್ರಿ. ಆಮ್ಯಾಗ ಮುಂದ್ ಬಂದ್ರ ತಗೋ ಇಸ್ಕಿ ಮಾಕ ಡೌನ್ ಆದ್. ಐ ಹುಡುಗಿ.
अबे साले।
ಆ ಸೈಡಿಂದ ಈ ಕಡೆ ತಳಗ್ ಹೊಂಟ್ರೆ ಆ ಕಡೆಯಿಂದನೇ ಬುಲೆಟ್ ಬಿದ್ದು. ನಾ ಕನ್ಫ್ಯೂಸ್ ಆಗಿ ಗ್ಲೋವಲ್ ಹಾಕಿರ. ಆಮ್ಯಾಗ ಗೊತ್ತಾತು, ಬುಡ್ಡಿ ಮಗ ಎಂತೋರ್ ಹಿಡ್ಕೊಂಡ್ ಕುಂತಾನ. ಮಹಾ ಪವರ್ಫುಲ್ ಗನ್ ತಗೊಂಡು ಇಂಥ ಜಗದಾಗ ಹೊಡ್ದನ್ರಿ ಅವ್ನು ನೋಡಿ. ಇನ್ನೊಮ್ಮೆ ಅವ್ ಮಕ್ಕಳಾಗುದಿಲ್ರಿ ಅವಂಗ.
ಹಿಂದೆ ಏನು ಒಂದು ಡಜನ್ ಮಕ್ಕಳಾಗಿದ್ವು.
ನಾನು ಮ್ಯಾಗಿಂತ್ರ ಯಾವ ಮೂಲ್ಯಾಗ ಅಡಕೊಂಡು ಎಲ್ಲಿ ಬಿದ್ದ ಅಂತ ಹುಡ್ಕ್ಯಾಡ್ಕೊಂತ ಬಂದ್ರ ಯಪ್ಪ.
ಕೆಟ್ಟ ಮೇಲೆ ಬುದ್ಧಿ ಬಂತು, ಅಟ್ ಮೇಲೆ ಒಲೆ ಉರಿತು ಅಂತೇಳಿ.
ತಗ್ಗೋ ಮಾರಾಯ, ಅಕ್ಕನ ಕವನ ಕೇಳಿ ನೋಡಿ ಕಿವ್ಯಾಗ ತೂತ ಬಿತ್ತು ಮಾರಾಯ ನನಗ. ಇನ್ ಲಾಸ್ಟ್ ಟೂ ಮಂದಿ ಇದಾರ್ರಿ ಗೈಸ್. ಅವ್ರು ಇಬ್ರು ಇಲ್ಲೇ ಗ್ಲೋವಾಲ್ ಆರ್ ಪಾರ್ ಅದಾರ. ನನ್ನ ಕಡೆ ನೋಡ್ರಿ ಬಂಬ್ ಬರೋದ್ ಭಾಳ ಐತ್ರಿ. ಇವಕ್ಕನ್ ಬಂಬ್ ಬರುತ್ತೋ ನೀನ್ ಮನೆ ಇಟ್ಕೊಂಡು ಪೂಜೆ ಮಾಡೋದಂತೆ ಮುಕ್ಳು ಹರಿಯಂಗ್ ಒಯ್ಯತ್ನಿ. ಅದ್ರಾಗ ಒಬ್ಬ ನೋಡಿದ್ರೆ ರಶ್ ಮಾಡ್ಬೋದ್ರಿ. ತುಗೋ ಇಸ್ಕಿ ಮಾಕ ಒಬ್ಬನಂತೂ ಹರಿದ್ ಹನ್ನೆರಡಾತ. ಅವ್ನ್ ರಿವೈವ್ ಕೊಡಾಕ್ ಬರೋದ್ ಬಿಡುದು ನಾನು ಸತ್ರ ಬಿಡುದಿಲ್ರಿ. ಯಾಕಂದ್ರೆ ಮುಕ್ಳು ಹರಿಯಂಗ್ ಬಂಬ್ ಬರ್ತದಾರ. ಯಾಕಂದ್ರೆ ಪೂರಾ ಪಾಕಿಸ್ತಾನ ಲೂಟ್ ಮಾಡ್ಕೊಂಡ್ ಬಂದನಿ. ಇನ್ ಲಾಸ್ಟ್ ಒಬ್ಬ ಎನ್ಮಿ ಉಳ್ದಾನ. ಲಾ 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 ಲಾ, ಇವ್ನ್ ಕಡ್ನ ಬಂಬ್ ಬರತ್ ಮುಕ್ಳು ಹರಿಯಂಗದವ್ರಿ. ಇರುವಂತ ಇಸ್ಕಿ ಮಾಕ ಈ ಕ್ಯಾರೆಕ್ಟರ್ ತುಗೋ ಆತ್ಮಹತ್ಯೆ ಮಾಡಕ್ ಟ್ರೈ ಬಾರು ನನ್ ಕಡೆ ಸಾಯೋ, ಎದಕ್ಕೆ ಆತ್ಮಹತ್ಯೆ ಮಾಡ್ಕೊಳಕ್ ಟ್ರೈ ಮಾಡತ್ತಿ ಅಂತೀನಿ. ನಾನು ಆತ್ಮಹತ್ಯೆ ಮಾಡವ? ಅಯ್ಯೋ ಚಿಪ್ಪಾಡ್ ಸೊಳೆ ಮಗನ ಬಾ ನೀನ್. ಅವ್ನ್ ಹೊರಗೆ ಬಂದ ಕೂಡಲೇ ಕ್ರೇಜಿಯಾಗಿ ಬಿತ್ತಪ್ಪ ಅವ್ನು. ಅವ್ನು ಹರಿದ್ ಹನ್ನೆರಡು ಆತ. ಸೋಲೋ ವರ್ಸಸ್ ಸ್ಕ್ವಾಡ್ನಾಗ ಭಾಳ ಖತರ್ನಾಕ್ ಗೇಮ್ ಪ್ಲೇ ಆಗೈತ್ರಿ. ನಿಮ್ಗೆ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂತಾನೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Love you all, take care, bye bye.